ಕಿರುಕುಳದ ವಿರುದ್ಧ ಜುಲೈ ಒಂದರಂದು ಡಿಎಸ್ಎಸ್ ಪ್ರತಿಭಟನೆ. ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ಗಳು ಮಹಿಳೆಯರಿಗೆ ನಿರಂತರವಾಗಿ ಕಿರುಕುಳ ನೀಡಲಾಗ್ತಾ ಇದೆ ಅಂತ ಆರೋಪಿಸಿ ಜುಲೈ ಒಂದರಂದು ಸೋಮವಾರ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸಂಘಟನೆ ವತಿಯಿಂದ ಪ್ರತಿಭಟನೆ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ. ತಿಪಟೂರು ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಕುಂದೂರು ತಿಮ್ಮಯ್ಯವರು, ತುಮಕೂರು ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ಗಳು ದಿನನಿತ್ಯ ಮಹಿಳೆಯರಿಗೆ ಕಿರುಕುಳ ನೀಡ್ತಾ ಇವೆ. ಜಿಲ್ಲೆಯಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಮೈಕ್ರೋ ಫೈನಾನ್ಸ್ಗಳು ಕೆಲಸ ನಿರ್ವಹಿಸ್ತಾ ಇದ್ದು, ಮಹಿಳೆಯರಿಗೆ ಗುಂಪು ಸಾಲ ನೀಡುವ ಫೈನಾನ್ಸ್ಗಳ ಸಾಲ ವಸೂಲಿಗಾಗಿ ಹುಡುಗರನ್ನ ನೇಮಿಸಿಕೊಂಡು ಹಣ ವಸೂಲಿಗೆ ಗುಂಡಾಗಿರಿ ಮಾಡುವ ಜೊತೆಗೆ ಮಹಿಳೆಯರಿಗೆ ಕಿರುಕುಳವನ್ನು ನೀಡ್ತಿದ್ದಾರೆ ಎನ್ನುವುದು ಆರೋಪವನ್ನು ಮಾಡಿದ್ದಾರೆ. ಮೈಕ್ರೋ ಫೈನಾನ್ಸ್ ಕಿರುಕುಳದಿಂದ ತಿಪಟೂರು ತಾಲೂಕಿನ ಅರಳಿಗುಪ್ಪೆ, ಮದ್ಲೆಹಳ್ಳಿ, ಬೈರಾಪುರ, ತಿಪಟೂರು ಗಾಂಧಿನಗರ, ಹುಳಿಯಾರು ಹೋಬಳಿ, ಮದರ್ಸಾಬರ್ ಪಾಳ್ಯ ಸೇರಿದಂತೆ ಅನೇಕ ಗ್ರಾಮಗಳಲ್ಲಿ ಮಾನ ಮರ್ಯಾದೆಗೆ ಅಂಜಿ ಮಹಿಳೆಯರು ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಅನೇಕ ಕುಟುಂಬಗಳು ಫೈನಾನ್ಸ್ ಕಿರುಕುಳದಿಂದ ಊರುಗಳನ್ನೇ ತೊರೆದು ಹೋಗಿದ್ದಾರೆ. ಕೂಡಲೇ ಮೈಕ್ರೋ ಫೈನಾನ್ಸ್ ಲೈಸೆನ್ಸ್ ಅನ್ನು ರದ್ದು ಮಾಡಬೇಕು ಸರ್ಕಾರ. ಮೈಕ್ರೋ ಫೈನಾನ್ಸ್ ಕಿರುಕುಳದಿಂದ ಮೃತಪಟ್ಟ ಕುಟುಂಬಗಳಿಗೆ ಕನಿಷ್ಠ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಬೇಕು. ಗ್ರಾಮೀಣ ಪ್ರದೇಶದಲ್ಲಿ ಮೈಕ್ರೋ ಫೈನಾನ್ಸ್ಗಳು ನೀಡಿರುವ ಸಾಲವನ್ನು ಮನ್ನಾ ಮಾಡಬೇಕು ಅಂತ ತಿಳಿಸಿದರು. ಇನ್ನು ಇದಕ್ಕಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಪ್ರತಿಭಟನೆ ಅಂಗವಾಗಿ ತಿಪಟೂರು ಗ್ರಾಮ ದೇವತೆ ಶ್ರೀ ಕೆಂಪಮ್ಮ ದೇವಿ ದೇವಾಲಯದಿಂದ ಪ್ರತಿಭಟನಾ ಮೆರವಣಿಗೆ ಹೊರಟು ಬೇಚ್ ರಸ್ತೆ ಮೂಲಕ ಉಪವಿಭಾಗಾಧಿಕಾರಿಗಳಿಗೆ ಕಚೇರಿಗೆ ತೆರಳಿ ಉಪವಿಭಾಗಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಲಾಗುವುದು, ನಂತರ ಕಚೇರಿ ಮುಂದೆ ಪ್ರತಿಭಟನಾ ಧರಣಿಯನ್ನು ನಡೆಸಲಾಗುವುದು ಅಂತ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕು ಸಂಚಾಲಕ ಮೋಹನ್, ಜಿಲ್ಲಾ ಪೌರ ಕಾರ್ಮಿಕ ಸಂಘಟನೆ ಸಂಚಾಲಕ ರಘು ಬಿಳಿಗೆರೆ, ಸಂಘಟನಾ ಸಂಚಾಲಕ ಗಡಬನಹಳ್ಳಿ ಶೇಖರಪ್ಪ, ಸುರೇಶ್ ಶಿವಪುರ್, ರಮೇಶ್, ಮಹಿಳಾ ಘಟಕದ ಸಂಚಾಲಕರಾದ ಮಂಜುಳಾ, ನಂದಿನಿ, ಮುಖಂಡರಾದ ಹಾಲ್ಗೂರಿಕೆ ಜಯರಾಮ್, ರಮೇಶ್ ಮುಂತಾದವರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನೋಡ್ತಿದ್ದಂಗೆ ಜನ ಎದುರು ಒಳ ಈಚೆಗೆ ಬಂದರು ಕಾಣ್ದಂಗೆ ದೌಡ ದೌಡ ಹಿಂದಕ್ಕೆ ಹೋಗ್ಬಿಟ್ರು. ಆ ಮಟ್ಟಿಗೆ ಈ ಪುಂಡುಗಳು ಈ ಥರ ಮಾಡ್ತಾರೆ. ಇಂಥವ್ರ ಮೇಲೆ ಪೊಲೀಸ್ ಪ್ರಕರಣಗಳನ್ನು ದಾಖಲಿಸಬೇಕು, ಪೊಲೀಸ್ ಅವ್ರ ಮೇಲೆ ಪ್ರಕರಣ ದಾಖಲಿಸ್ಬೇಕು. ಈಗ ಉದಾಹರಣೆ, ಸುಮಾರು ಚಿಕ್ಕನಹಳ್ಳಿ ಕೆ ಬಿ ಕ್ರಾಸಲ್ಲಿ ಸುಮಾರು ನಾಲ್ಕು ಜನ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಿಸಿದ್ವಿ. ಹುಳಿಯಾರಿನಲ್ಲಿ ಕಂಪ್ಲೇಂಟ್ ಆಗಿದೆ, ಅವ್ರ ಮೇಲೆ ಪ್ರಕರಣ ದಾಖಲಿಸಿದ್ದಾರೆ, ಕೇಸ್ ಹಾಕಿದ್ದಾರೆ. ಈಗಾಗಲೇ ಅರಳುಗುಪ್ಪೆದು ಒಂದು ಪ್ರಕರಣದಲ್ಲಿ ಆ ಎಮ್ಮ ಸತ್ತೋಯ್ತಲ್ಲ, ಆತ್ಮಹತ್ಯೆ ಮಾಡ್ಕೊಂತಲ್ಲ, ಆ ಪ್ರಕರಣ ಎಲ್ಲ ದಾಖಲಾಗಿದೆ. ಒಂದಷ್ಟು ಜನ ಜೈಲಿಗೆ ಹೋಗ್ತಾರೆ, ಎಫ್ ಐ ಆರ್ ಆಗಿದೆ. ಆದರೂ ಇಷ್ಟೆಲ್ಲ ಆಗಿದೆ. ಇಷ್ಟೆಲ್ಲ ಆದಮೇಲೆ ಜಿಲ್ಲಾ ಆಡಳಿತ ಯಂತ್ರ, ಜಿಲ್ಲಾಧಿಕಾರಿಯವರು ಒಂದು ಸಭೆ ಮಾಡಿದ್ದಾರೆ. ಮೈಕ್ರೋ ಫೈನಾನ್ಸ್ ದೌರ್ಜನ್ಯ ದಬ್ಬಾಳಿಕೆಯಿಂದ ಆತ್ಮಹತ್ಯೆ ಮಾಡಿಕೊಂಡು ಊರು ಬಿಟ್ಟು ಹೋಗಿರೋಂಥ ಜನಗಳ ವಿಚಾರದಲ್ಲಿ ಒಂದು ಜಿಲ್ಲಾಧಿಕಾರಿ ಸಭೆ ಮಾಡಿದ್ದಾರೆ. ಎಸ್ ಪಿ ಮತ್ತು ಜಿಲ್ಲಾಧಿಕಾರಿಯವರು ಮೈಕ್ರೋ ಫೈನಾನ್ಸ್ ಮಾಲೀಕರನ್ನ ಕರೆದು ಒಂದು ಊರುಗಳಿಗೆ, ಎಷ್ಟೊಂದು ಊರುಗಳಿಗೆ ಹತ್ತು ಇಪ್ಪತ್ತು ಜನ ಎಸ್ಕೇಪ್ ಅಂದರೆ ತಲೆ ಮರೆಸ್ಕೊಂಡು ಹೋಗ್ಬಿಟ್ಟಾರೆ, ಯಾರೂ ಇಲ್ಲ. ಅವ್ರ ಕುಟುಂಬನ ಬೆಂಗಳೂರು ಹೋಗಿ ಸೇರ್ಕೊಂಡವೆ, ಎಲ್ಲೆಲ್ಲೋ ಹೋಗಿ ಸೇರ್ಕೊಂಡು ಯಾವುದೋ ಊರಾಗಿದ್ದಾವೆ, ಅವ್ರು ಯಾರು ಊರಾಗಿಲ್ಲ. ಯಾಕೆ ಅಂದರೆ ಮೈಕ್ರೋ ಫೈನಾನ್ಸ್ನವರ ಹಾವಳಿ ಮತ್ತು ದೌರ್ಜನ್ಯದಿಂದ ಬೇಸತ್ತು ಅವರ ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಅವರು ಪಲಾಯನ ಮಾಡಿದ್ದಾರೆ. ಅವರಿಗೆ ರಕ್ಷಣೆ ಕೊಡಬೇಕು. ಯಾರು ಪಲಾಯನ ಮಾಡಿದ್ದಾರೆ, ಯಾರೋ ಊರು ಬಿಟ್ಟಿದ್ದಾರೆ, ಅವ್ರನ್ನ ಕರೆಸ್ಬೇಕು, ಅವ್ರಿಗೆ ಸೂಕ್ತ ರಕ್ಷಣೆ ಕೊಡಬೇಕು ಸರ್ಕಾರ. ಅವರು ಮತ್ತೆ ಮ ಅವ್ರ ಊರಿನಲ್ಲಿ ಅವ್ರು ಬದುಕಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದು ನಮ್ಮ ನಾಲ್ಕನೇ ಡಿಮ್ಯಾಂಡ್. ಸಾಲ ಮನ್ನಾ ಮಾಡಬೇಕು. ಮೈಕ್ರೋ ಫೈನಾನ್ಸ್ ಅವರು ಹೆಚ್ಚುವರಿ ಬಡ್ಡಿ ಕಟ್ಟಲಾಗದ ಒಕ್ಕಲಿದ್ದಿರುವ ಜನರಿಗೆ ಫೈನಾನ್ಸ್ ಮಾಲೀಕರು ಮತ್ತು ಪುಂಡರ ಮೇಲೆ, ಮಾಲೀಕರವರು ಏನು ಮೈಕ್ರೋ ಫೈನಾನ್ಸ್ ಮಾಲೀಕರಿದ್ದಾರೆ ಮತ್ತು ಅವ್ರು ಸಾಕ್ಕೊಂಡ್ರಲ್ಲ ಪುಂಡರನ್ನ, ಆ ಪುಂಡ್ರು ಹೆಂಗೆ ಬರ್ತಾರೆ ಅಂದರೆ ಒಳ್ಳೆ ಕತ್ತೆ ಕತ್ತಿಗಳಿದ್ದಂಗೆ ಇರ್ತವೆ. ಒಳ್ಳೆ ಟಪ್ಪಾಗಿ ಡ್ರೆಸ್ ಮಾಡ್ಕೊಂಡು ಇನ್ಸರ್ಟ್ ಮಾಡ್ಕೊಂಬಿಟ್ಟು ಪೌಡ್ರ್ ಹೊಡ್ಕೊಂಬಿಟ್ಟು ಸೆಂಟ್ ಹೊಡ್ಕೊಂಬಿಟ್ಟು ಬಂದು ಆ ಅವ್ರ ಮನೆ ಮುಂದೆ ನಿಂತ್ಕೊಂಡ್ಬಿಡ್ತಾರೆ. ಅವರೆಲ್ಲ ರೌಡಿಗಳು, ಅವರು ಹೊಟ್ಟೆ ಪಾಡಿಗೆ. ನಾವು ತುರುವೇಕೆರೆ ತಾಲೂಕು, ತಿಪಟೂರು ತಾಲೂಕು, ಚಿಕ್ಕನಹಳ್ಳಿ ತಾಲೂಕು, ಗುಬ್ಬಿ ತಾಲೂಕಿನ ಎಲ್ಲ ದಸಂಸ ಕಾರ್ಯಕರ್ತರು ಮತ್ತು ಮಹಿಳೆಯರು ಮತ್ತು ಜನ ದಿನಾಂಕ ಒಂದನೇ ತಾರೀಕು ಮುಂದಿನ ಸೋಮ ಮುಂದಿನ ಸೋಮವಾರ ಜಿ ಇಲ್ಲಿ ತಿಪಟೂರಿಗೆ ಬರ್ತಾರೆ. ಎಲ್ಲ ತಾಲೂ ನಾಲ್ಕು ತಾಲೂಕು ತಿಪಟೂರಿಗೆ ಬರ್ತಾರೆ. ಅಲ್ಲಿಂದ ಒಂದು ಆ ಕೆಂಪಮ್ಮನ ದೇವಸ್ಥಾನದಿಂದ ಒಂದು ಪ್ರೊಸೆಷನ್ ಹೊರಟು ಪ್ರೊಟೆಸ್ಟ್ ಮಾಡ್ಕೊಂಬಂದು ಎ ಸಿ ಕಚೇರಿನ ಮುತ್ತಿಗೆ ಹಾಕಬೇಕು. ಎ ಸಿ ಕಚೇರಿನ ದೌರ್ಜನ್ಯನ ಖಂಡಿಸಿ ಕಾನೂನು ಕ್ರಮ ತಗೋಬೇಕು ಅವ್ರ ಮೇಲೆ ಅಂತ ಹೇಳ್ಬಿಟ್ಟು ನಾವೆಲ್ಲ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಹಕ್ಕೊತ್ತಾಯಗಳು, ನಮ್ಮ ಹಕ್ಕ ಇದರ ಉದ್ದೇಶ ಇವ್ರ ರಕ್ಷಣೆ ಸಿಗಬೇಕು, ನ್ಯಾಯ ಸಿಗಬೇಕು, ಅವ್ರ ಪ ಮೈಕ್ರೋ ಫೈನಾನ್ಸ್ ಮೇಲೆ ಪುಂಡಾಟಿಕೆ ದೌರ್ಜನ್ಯದ ಮೇಲೆ ಕ್ರಮ ತಗೋಬೇಕು. ನಮ್ಮದೇನು ಡಿಮ್ಯಾಂಡು ಅಂದರೆ ದಲಿತ ಇದು ಮೈಕ್ರೋ ಫೈನಾನ್ಸ್ನವರು ರವರ ಲೈಸೆನ್ಸ್ ರದ್ದುಪಡಿಸ್ಬೇಕು. ಇವರಿಗೆಲ್ಲ ಲೈಸೆನ್ಸ್ ಕೊಟ್ಟಿದ್ದೀರಾ ನೀವು, ಹೋಗಿ ಬಡಬಗ್ಗರನ್ನ ಲೂಟಿ ಮಾಡಿ ದೌರ್ಜನ್ಯ ಮಾಡಿ ದಬ್ಬಾಳಿಕೆ ಮಾಡಿ ಅಂತ. ಕಾನೂನುಬದ್ಧವಾಗಿ ಏನೂ ಇಲ್ಲ, ಹೆಂಗೆ ಬೇಕಾದ್ರೂ ಹಂಗೆ ವಸೂಲು ಮಾಡ್ತಾರೆ. ಅಲ್ಲಿ ಈಗ ಬ್ಯಾಂಕಿಗೆ ಹನ್ನೆರಡು ಪರ್ಸೆಂಟು ಎಂಟು ಪರ್ಸೆಂಟು ಇಂಟ್ರೆಸ್ಟ್ ಸಿಗುತ್ತೆ. ಇವರು ಮೂವತ್ತು ಪರ್ಸೆಂಟ್ವರೆಗೂ ತಗೊಂತಾರೆ, ಮೂವತ್ತು ಪರ್ಸೆಂಟ್ವರೆಗೂ ತಗೊಂತಾರೆ. ಈ ಥರದ ಪರಿಸ್ಥಿತಿ ಆಗಿದ್ದರಿಂದ ಈ ಮೈಕ್ರೋ ಫೈನಾನ್ಸ್ರ ಅವರು ಕಾನೂನು ಬಾಹಿರವಾಗಿ ನಡೀತಾರೆ. ಆರ್ ಬಿ I control ಆಗಿದ್ದೀವಿ ಅಂತ ಹೇಳ್ತಾರೆ. ಯಾವುದೇ ಆರ್ ಬಿ I ಕಂಟ್ರೋಲನ್ನ ಪಾ ಅದನ್ನು ಪಾ ಅದರ ಪಾಲಿಸಿಯನ್ನು ಇವರು ಅನುಸರಿಸ್ತಾ ಇಲ್ಲ. ಅದರ ವಿರುದ್ಧವಾಗಿ ಒತ್ತಾಯಪೂರ್ವಕವಾಗಿ ದೌರ್ಜನ್ಯ ಮಾಡ್ತಾ ಅವ್ರ ಪ್ರಾಣಕ್ಕೆ, ಮಾನಕ್ಕೆ, ಗೌರವಕ್ಕೆ ಚ್ಯುತಿ ತಂದಿದ್ದಾರೆ, ಅವರು ಪಲಾಯನ ಮಾಡಿಸ್ತಾರೆ. ಅದಕ್ಕೆ ಈ ಕೃತ್ಯ ಮಾಡ್ತಿರೋಂಥ ಮೈಕ್ರೋ ಫೈನಾನ್ಸ್ ಲೈಸೆನ್ಸನ್ನು ರದ್ದುಪಡಿಸಬೇಕು ಅನ್ನೋದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯ, ಮೊದಲನೇ ಒತ್ತಾಯ. ಈ ಮೈಕ್ರೋ ಫೈನಾನ್ಸ್ ಎರಡನೇದು. ಮೈಕ್ರೋ ಫೈನಾನ್ಸ್ನವರ ದೌರ್ಜನ್ಯ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಂಡು ಆತ್ಮಹತ್ಯೆ ಮಾಡಿಕೊಂಡ ಕುಟುಂಬಗಳಿಗೆ ಇಪ್ಪತ್ತೈದು ಲಕ್ಷ ಪರಿಹಾರ ಕೊಡಬೇಕು ಅನ್ನೋದು ನಮ್ಮ ಎರಡನೇ ಡಿಮ್ಯಾಂಡ್. ಯಾಕೆ ಈಗಾಗಲೇ ಬೇಕಾದಷ್ಟು ಜಿಲ್ಲೆಗಳು ಸತ್ತೋಗ್ಯಾರ, ಅದು ಹೇಳ್ಕೊಳಕ್ಕಾಗಲ್ಲ. ಅಂಥವ್ರನ್ನ ಪರಿಶೀಲನೆ ಮಾಡಬೇಕು. ಎಲ್ಲೆಲ್ಲಿ ಸತ್ತವ್ರೆ ಅವ್ರ ಮೇಲೆ ಅವರಿಗೆ ಕನಿಷ್ಠ ಇಪ್ಪತ್ತೈದು ಲಕ್ಷ ಅವ್ರ ಕುಟುಂಬಕ್ಕೆ ಪರಿಹಾರ ಕೊಡಬೇಕು ಅನ್ನೋದು ನಮ್ಮ ದಲಿತ ಸಂಘರ್ಷ ಸಮಿತಿಯ ಒತ್ತಾಯ. ಮೂರನೇದು, ಮೈಕ್ರೋ ಫೈನಾನ್ಸ್ ಸಾಲ ಮನ್ನಾ ಮಾಡಬೇಕು. ಏನು ಇವರಿಗೆಲ್ಲ ಸಾಲ ಮಾಡಿದಾರಲ್ಲ, ಸಾಲ ಮಾಡಿ ಶೋಷಣೆಗೆ ಒಳಗಾಗಿ ದೌರ್ಜನ್ಯಕ್ಕೆ ಒಳಗಾಗಿರಲ್ಲ ಈ ಮಹಿಳೆಯರು, ಇವರು ಸಾಲನ ಮನ್ನಾ ಮಾಡಬೇಕು. ಯಾಕೆ ಮನ್ನಾ ಮಾಡಬೇಕು ಅಂದರೆ, ಅದಾನಿ ಅದ ಅಂಬಾನಿ ಅಂತವ್ರಿಗೆ ಕೋಟ್ಗಟ್ಟಲೆ ಸಾಲ ಮನ್ನಾ ಮಾಡಿದ್ರೆ ನೀವು ಕೃತ್ಯ ನಡೀತಾ ಇದೆ. ಈ ಹೊಡೆತಗಳು ತಾಳಲಾರ್ದೆ ಈ ಹೊಡೆತ ತಾಳಲಾರ್ದೆ ಹೆಣ್ಮಕ್ಳು ಅನೇಕ ಜನ, ನೂರಾರು ಜನ ಸತ್ತೋಗಿದ್ದಾರೆ. ಆತ್ಮಗೌರವವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ನೂರಾರು ಜನ ಹೆಣ್ಮಕ್ಳು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗಿದ್ದಾರೆ. ಬೇರೆ ತಾಲೂಕು, ಬೇರೆ ಜಿಲ್ಲೆ ಜಿಲ್ಲೆವೆಲ್ಲ ನಮ್ಮ ಹತ್ರ ಇದ್ದಾವೆ. ನಾನು ನಮ್ಮದೇ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲೇ ನಮ್ಮ ತಾಲೂಕಿನಲ್ಲಿ ನಾಲ್ಕೈದು ಐದು ಜನ ಸತ್ತಿದ್ದಾರೆ. ಒಂದು ಅಳಗುಪ್ಪಿನ ಒಂದು ಹೆಣ್ಮಗ, ಕುಂಬಾರ ಹೆಣ್ಮಗ ಸತ್ತೋಗಿದೆ. ಇನ್ನೊಬ್ಬ ಅಳಗುಪ್ಪಿನ ಒಬ್ಬ ಸತ್ತೋಗಿದ್ದಾನೆ. ಇನ್ನೊಬ್ಬ ರೈಲಿ ತಲೆ ಕೊಟ್ಟು ಸತ್ತವನೆ. ಇಲ್ಲೇ ಕುಪ್ಪೂರಾಗ ಒಬ್ಬ ಸತ್ತವನೆ, ಕುಪ್ಪೂರಾಗೆ ಕುಪ್ಪಾಳಗೊಬ್ಬರು ಸತ್ತವ್ರೆ. ಇಲ್ಲೇ ನಮಗೆ ಕಣ್ಣಿಗೆ ಕಾಣಂಗೆ ಇಲ್ಲೇ ಸತ್ತವ್ರೆ. ಇಷ್ಟ ಜನ ಸತ್ತವ್ರೆ, ಇಷ್ಟಂತ ಸುಮಾರು ನೂರಾರು ಕುಟುಂಬಗಳು, ಸಾವಿರಾರು ಕುಟುಂಬಗಳು ಒಕ್ಕಲೆದ್ದು ಹೋಗ್ತಾವ್ರೆ. ಇವ್ರು ಭಯ, ಇವ್ರು ಕಟ್ಟ ಕಟ್ತಾ ಇಲ್ಲ ಅಂತೇಳಿ, ನಮ್ಮ ಬಿಡಲ್ಲ ಅಂತೇಳಿ ದೌರ್ಜನ್ಯ ದಬ್ಬಾಳಿಕೆ ಮಾಡಿ ಅವರು ನಮ್ಮನ್ನು ಬಿಡಲ್ಲ ಅಂತ ಹೇಳ್ಬಿಟ್ಟು ಆತ್ಮಗೌರವ ಕಾಪಾಡ್ಕೊಳಕ್ಕೆ ಒಕ್ಕಲೆದ್ದು ಊರನ್ನೇ ಬಿಟ್ಬಿಟ್ಟು ವಲಸೆ. ಬಡವರು ಹಸಿವಿಗೆ ಹಸಿವಿಗೆ ಹಸ್ತಿದೀವಿ ಅಂತ ಹೇಳ್ಬಿಟ್ಟು ಏನಾದ್ರು ಕೊಟ್ಟು ಯಾರ ತಿನ್ನೋಣ ಅಂತ ಆಸೆಯಿಂದ ಹೊಟ್ಟೆ ತಿನ್ನಕ್ಕೆ ಹೋಗ್ತೇವೆ. ಅವ್ರ ಗಂಟ್ಲನ್ನೇ ಕೈ ಕೂತು ಕತ್ತರಿಸೋಂಥ ಕೃತ್ಯನ ಈ ಈ ಮೈಕ್ರೋ ಫೈನಾನ್ಸ್ ಮಾಲೀಕರು ಮತ್ತು ಅವರ ಗೂಂಡಾಗಳು, ಅವ್ರ ಗೂಂಡಾಗಳ ಪಡೆ ಈ ಕೃತ್ಯ ನಡೀತಾ ಐತೆ. ಅಕಸ್ಮಾತ್ ಅವ್ರು ಯಾರು ಕೊಟ್ಟಲಿಲ್ಲ ಅಂದರೆ ಅವ್ರದ್ದೇ ಒಂದು ಸಂಘ ಮಾಡ್ಕೊಳ್ಳಿ, ಸಂಘದಲ್ಲಿ ನೀವು ಯಾರಿಗೆ ಹೇಳ್ತೀರೋ ಅವ್ರು ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ, ಇವು ಕ ಅಂತ ಹೇಳಿರ್ತಾರೆ. ಆ ಸಂಘದವರು ಪ್ರಪೋಸ್ ಮಾಡಿ ಇವು ನಿಂತರಿಗೆ ಕೊಡ್ಬೋದು ಅಂತ ಅವ್ರು ಅವ್ರು ಹೇಳಿದರೆ ಅವ್ರಿಗೆ ಕೊಡ್ತಾರೆ. ಅವ್ರೇನೋ ಕಟ್ಟಲಿಲ್ಲ ಅಂತಂದರೆ ನೀವೆಲ್ಲ ಎಲ್ಲರೂ ಕಟ್ಟಬೇಕು ಅಂತ ಒಂದು ಕಂಡೀಷನ್, ಷರತ್ತುಗಳು ಹಾಕ್ಕೊಂಡವ್ರು. ಹಂಗಾಗಿ ಅವ್ರ ಜೊತೆಗೆ, ರೌಡಿಗಳ ಜೊತೆಗೆ ಈ ಪ್ರತಿನಿಧಿಗಳು ಅಂತ ಇರ್ತಾರೆ. ಅಲ್ಲಿ ಲೋಕಲಲ್ಲಿ ಪ್ರತಿ ಸಂಘದಲ್ಲಿ ಪ್ರತಿನಿಧಿಗಳು ಅಂತ ಮಾಡ್ಕೊಂಡಿರ್ತಾರೆ. ಆ ಪ್ರತಿನಿಧಿಗಳು ಅವರು ಸೇರ್ಕೊಂಡು, ಅವ್ರ ಜೊತೆ ಸೇರ್ಕೊಂಡು ಆ ಯಾರು ಫಲ ಪಡ್ಕೊಂಡಿರ್ತಾರೆ ಅವ್ರ ಮನೆಗೆ ಹೋಗಿ ನಿಂತ್ಕೊಂಡು ಎಲ್ಲ ಕಟ್ಟಲೇಬೇಕು, ಕಟ್ಟೋರು ಬಿಡಲ್ಲ ಅಂತ ದೌರ್ಜನ್ಯ ದಬ್ಬಾಳಿಕೆ ಮಾಡೋ ಜೊತೆಗೆ ಅವ್ರ ಮೇಲೆ ಟೂ ವೀಲ್ಸ್ ಐತೋ, ಟಿ ವಿ ಐತೋ, ಮತ್ತೊಂದು ಏನೈತೋ ಅದನ್ನು ಎತ್ಕೊಂಡು ಹೋಗ್ಬಿಡ್ತಾರೆ.